ಪಡಿರಿ ಪಾವನಗೊಂಡ. ಭಿಕ್ಷೆಯ
ನೀಡಿರಿ ಜನದಂಡ,
ಮೋಕ್ಷ ಪಡಿರಿ ಪಾವನಗೊಂಡ.
ಜಯ ನೀಡರೆ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ. ಜಯ ನೀಡರೆ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ.
ಶಿವ ಬಂದ ಭಿಕ್ಷ ಪಾತ್ರ ಹೇಳಿಕೊಂಡ, ಪಾರ್ವತಿ ನೀಡಳ ನೆತ್ತುಗೊಂಡ. ಶಿವ ಬಂದ ಭಿಕ್ಷ ಪಾತ್ರ ಹಿಡ್ಕೊಂಡ, ಪಾರ್ವತಿ ನೀಡಳ ನಿಂತುಗೊಂಡ. ಶಿವ ಉಂಡು ಆನಂದಗೊಂಡ, ಶಿವ ಉಂಡು ಆನಂದಗೊಂಡ, ಪೂರ್ಣ ಸ್ವರ ಆಗಂಡ. ಭಿಕ್ಷೆಯ ನೀರ ಜನದಂಡ, ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ, ಮೋಕ್ಷ ಪಡಿರಿ ಪಾವನಗೊಂಡ.
ಭಿಕ್ಷೆಯ ನೀಡರೆ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ. ಭಿಕ್ಷೆಯ ನೀಡರೆ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ.
ವಿಷ್ಣು ವಾಮನಾಗಿ ನಿಂತುಗೊಂಡ, ಬಲಿ ಚಕ್ರವರ್ತಿಗೆ ಬೇಡ್ಕೊಂಡ. ವಿಷ್ಣು ವಾಮನಾಗಿ ನಿಂತುಗೊಂಡ, ಬಲಿ ಚಕ್ರವರ್ತಿಗೆ ಬೇಡ್ಕೊಂಡ. ಏ ರಾಜಗ ಮೂರಡಿ ಜಾಗ ಬೇಡ,
ರಾಜಗ ಮೂರಡಿ ಜಾಗ ಬೇಡ,
ತಲೆ ಮ್ಯಾಲ ತುಳಿದ ಪಾತಳಗಂಡ. ಭಿಕ್ಷೆಯ ನೀರ ಜನದಂಡ, ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀರಿರಿ ಜನದಂಡ, ಮೋಕ್ಷ ಪಡಿರಿ ಪಾವನಗೊಂಡ.
ಭಿಕ್ಷೆಯ ನೀಡರೆ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ. ಭಿಕ್ಷೆಯ ನೀಡರೆ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ.
ರೇವಣ ಸಿದ್ಧ ಭಿಕ್ಷ ಬೇಡಿಕೊಂಡ ಏನದಾನ ಆದಿಗೊಂಡ.
ಮಾಡಲಂದ
ರೇವಣ್ಣ ಸಿದ್ಧ ಭಿಕ್ಷಕ
ನಿಂತುಕೊಂಡ
ಏನು
ಮಾಡಲಂದ ಆದಿಗೊಂಡ.
ಐದು ಮಳ್ಳ ಭೂಮಿದಾನ
ಪಡಕೊಂಡ ಐದು ಮಾಳ ಭೂಮಿದಾನ ಪಡಕೊಂಡ
ಹಾಕ್ಯಾನ
ಕುರಿಹಿಂಡ ಭಿಕ್ಷೆಯ ನೀರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ.
ಮಲ್ಲಯ್ಯ ಮೊಸರು ಬನ್ನ
ಬೇಡಿಕೊಂಡ
ಸಿದ್ದರಾಮ
ಬಂದ ಬುತ್ತಿ ಕಟ್ಟುಕೊಂಡ.
ಮಲ್ಲಯ್ಯ ಮೊಸರು ಬನ್ನ
ಬೇಡಿಕೊಂಡ ಸಿದ್ದರಾಮ ಬಂದ ಬುತ್ತಿ ಕಟ್ಟುಕೊಂಡ.
ಮರಿಯ ಕೊಳ್ಳ
ಜಿಗುವುದರಾಗ ಮರಿಯ ಕೊಳ್ಳ ಜಿಗುವುದರಾಗ
ಮಲ್ಲಯ್ಯ ಬಂದ ಕೈ
ಹಿಡ್ಕೊಂಡ ಭಿಕ್ಷೆಯ ದೇವರ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ದೇವರ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ.
ಆರಣದಾಗ ಗುರುವಿನ ಏನದಾನ ಮಾಡ್ಲೆಂದ
ಕಂಡ ಪದ್ಮಗೊಂಡ.
ಆರಣದಾಗ ಗುರುವಿನ
ಕಂಡ ಏನದಾನ ಮಾಡಲೆಂದ ಪದ್ಮಗೊಂಡ.
ಹಲ ಹೆಂಡ
ಬೆಸಗಿನ ಉಂಡ ಕುರಿ ಹಲ ಹಿಂಡಿ ಬಿಸಿಗಿನ ಉಂಡ
ಕೈಕೊಂಡು ಬಾ ಅಂದ
ಕುರಿ ಹಿಂಡ ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ.
ಭಿಕ್ಷೆಯ
ಪಡೆರೆ ಪಾವನಗೊಂಡ ಜನದಂಡ ಮೋಕ್ಷ ಪಡೆರೆ ಪಾವನಗೊಂಡ.
ಹಡಗಲಿ ಹಾಡ್ಕಿಗೆ
ಹಚ್ಚಿ ಜೇಂಡ ಗುರು ಕರೆಸಿದ್ದ ಅಲ್ಲಿ ನೆನಕೊಂಡ.
ಅಲ್ಲಿ ಬಬಲೇಶ್ವರ ಹಾಡ್ಕಿಗೆ ಹಚ್ಚಿ ಭಾಗ್ಯವ ತಾಯಿ ಎಲ್ಲಿ ನೆನಕೊಂಡ.
ಹಚ್ಚಿ ಜೇಂಡ ಭಾಗ್ಯವಂತಿ ನೆನಕೊಂಡ.
ಆ ಬರದನು ಹಾಡ ತಿರುಗನ ನಾಡ
ಹರದನು ಹಾಡ ತಿರಗನು ನಾಡ
ಕದಮ
ಮೈಗೊಂಡ ಏ ಭಿಕ್ಷೆಯ ಹಾ ಹಾ ಮೋಕ್ಷ ಪಡಿರಿ ಪಾವ್
ನೀಡರ ಮೋಕ್ಷ ಪಡೆರಿ ಪಾವನಗೊಂಡ ಭಿಕ್ಷೆಯ
ನೀಡಿರಿ ಜನದಂಡ ಮೋಕ್ಷ ಪಡಿರಿ ಪಾವನಗೊಂಡ ಏ ಭಿಕ್ಷೆಯ ಜನದಂಡ ಮೋಕ್ಷ ಪಡೆರಿ ಪಾವನಗೊಂಡ ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡೆರಿ ಪಾವನಗೊಂಡ.
ಭಿಕ್ಷೆಯ ಮಾಡಿದರೆ ನೀವು ದಾನ ಧರ್ಮ, ಮಾಡಿದರೆ ನೀವು
ದಾನ ಧರ್ಮ ಕರ್ಮ ಹೋಗತ್ತದ ತೊಳಕೊಂಡ ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡೆರಿ ಪಾವನಗೊಂಡ ಭಿಕ್ಷೆಯ ಜನದಂಡ ಮೋಕ್ಷ ಪಡೆರಿ ಪಾವನಗೊಂಡ ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡೆರಿ ಪಾವನಗೊಂಡ ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡೆರಿ ಪಾವನಗೊಂಡ.
ಮೋಕ್ಷ ಪಡೆರಿ ಪಾವನಗೊಂಡ, ನೀಡರ ಜನದಂಡ ಪಾವನಗೊಂಡ ಮೋಕ್ಷ ಪಡೆರಿ ಪಾವನಗೊಂಡ,
ವನಗೊಂಡ ಮೋಕ್ಷ ಪಡಿರಿ ಪಾವನಗೊಂಡ.
ನಿನ್ನ ಮಾನವನಂತ ತಿಳಿದಿದ್ದೆ, ಆ ಮನುಷ್ಯನಂತ ತಿಳಿದಿದ್ದೆ. ಈ ಕರಿ ಕಟ್ಟಿದ ಹಬ್ಬದಾಗ ಪರಿ ಪರಿ ಕಡದಕ್ಕ ಮೂಕ್ ಚೌಡರ್ನ ಕರೆಸಿ, ಮಲ್ಯಾಡ್ ಚೌಡರ್ನ ಕರೆಸಿ, ಕುಟಿಲ ಸಿದ್ಧರಿ ಕರೆಸಿದ್ದೆ. ಯಪ್ಪ ಮೈಮಾಂತಕ್ ಮಾಳಿಂಗರಾಯ, ನಾ ಹಾಕಿದ ಪಡದಾಗ ನಾನೇ ಸೋತೀನಿ, ನೀನೇ ಗೆದ್ದಿ, ನನ್ನ ಕ್ಷಮ ಮಾಡಪ್ಪ ತಂದೆ ಮಾಳೇಶ.
ಎಲ್ಲೋ ಢಂಕನಾಡ ದೈಗೊಂಡ ಗೌಡ, ನೀನು ಹೂಡಿರುವ ಈ ಹಬ್ಬ ಹಸನಾಯ್ತು, ಕಾರಣ ಕಡಿಗೆ ಆಯ್ತು, ಮನಸ್ಸಿಗೆ ಬಹಳ ಖುಷಿ ಆಯ್ತು. ಬಂದಂತ ಭಕ್ತರಿಗೆ ಚಂದಾಗಿ ವ್ಯವಸ್ಥೆ ಮಾಡು. ಈ ಮರ್ಥ ಮಂಡಲದಲ್ಲಿ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಲೇನಪ್ಪ. ಈ ಹಾಲು ಮತ್ತದ ಡೊಳ್ಳಿನ ಹಾಡ್ಕಿ ಒಳಗ ಹಾಲಿನಂತ ದೇವರ ಬಾ ಎಂದರೆ ಕ್ವಾಣಗನೂರು ಕರೆಸಿದ್ದೇಶ್ವರರು.
ಸೀತಾಳದಂತ ಪೂಜಾರಿ ಎಂದರೆ ಶಿವಜ್ಞಾನಿ ಸಿದ್ಧ ಮಹಾಲಿಂಗರಾಯರೆಂದು, ಸಮುದ್ರದಂತ ಭಕ್ತನೆಂದರೆ ಢಂಕನಾಡದ ದೈಗೊಂಡ ಗೌಡನೆಂದು ಮರ್ತ್ಯ ಮಂಡಲದಲ್ಲಿ ನಿನ್ನ ಕೀರ್ತಿ ಸಾರಲಿ. ನಿನಗೆ ಒಳ್ಳೆಯದಾಗಲಿ ಗೌಡ, ಒಳ್ಳೆಯದಾಗಲಿ.
ಆಗಲ್ರಿಪ್ಪ. ಕೂಡಿದಂತ ಸಭದಾಗ ಕೈ ಮುಗಿದು ಕೈ ಎತ್ತಿ ಸಾರಿ ಹೇಳ್ತೀನಿ. ಯಾಕಂದ್ರ ಮಾಳಿಂಗರಾಯನ ಮಹಿಮಾ ದೊಡ್ಡದೈತಿ. ಯಾಕಂದ್ರ ವಿಷದ ಬಾವ್ಯಾಗ ಜಿಗಿದು ಏಳ ಜಲ್ಲದ ಹೂಗಳನ್ನು ತಂದು ಶ್ರೀ ಗುರು ಕರೆಸಿದ್ದೇಶ್ವರನಿಗೆ ಪುಷ್ಪ ಏರಿಸ್ಯಾನ. ಏಳು ಮೂಲ ರಂಗದಲ್ಲಿ ತಾನೊಬ್ಬನೇ ಏಕಕಾಲಕ್ಕೆ ಕುಳಿತುಕೊಂಡು ಏಕಕಾಲಕ್ಕೆ ತಾನೊಬ್ಬನೇ ಪೂಜೆಗೈದು ಏಕಕಾಲಕ್ಕೆ ತಾನೊಬ್ಬನೇ ಏಳು ಮೂಲ ರಂಗದಲ್ಲಿ ಕಾಣಿಸಿಕೊಂಡಾನ. ಸಾವಿರ ಅಲಗಾಡಿ ತುಂಡು ತುಂಡು ಮಾಡಿ ಒಗದಾನ, ಗುಂಡಾಡಿ ಪುಂಡ ನಿಶಾನ. ಕ್ವಾನಗನೂರ ಕೊಂಡಹಾರಿ ಮುಂಡಗನೂರ ನೆರಗಲ್ ಪಡಿಮ್ಯಾಗ ಮುದುಕಾಗಿ ಕುಂತ್ಕೊಂಡ. ಯಪ್ಪ ಮಹಿಮಾಂತಕ ಮಾಳಿಂಗರಾಯ, ನಿನಗೆ ನನ್ನ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ ಗುರುದೇವ.
ಆಗಲಿ ಗೌಡ, ನಿನಗೆ ಕಲ್ಯಾಣವಾಗಲಿ. ಬಂದಂತ ಭಕ್ತರಿಗೆಲ್ಲ ಸರಿಯಾಗಿ ವ್ಯವಸ್ಥೆಯನ್ನು ಮಾಡಿ ಕಳಿಸು. ನಿನಗೆ ನನ್ನಪ್ಪ ಗುರು ಕೊಣ್ಣೂರ ಕರೆಸಿದ್ದ ಸಿರಿ ಸಂಪತ್ತ ಅಷ್ಟ ಐಶ್ವರ್ಯ ಭೋಗ ಭಾಗ್ಯಾದಿಗಳು ನಿನಗೆ ಬೇಡಿದ್ದನ್ನು ನೀಡುವಂತಹ ಶಕ್ತಿ ಆತನಲ್ಲಿ ಐತಿ. ಆತನ ಮ್ಯಾಲ ನಂಬಿಕೆ ಇಟ್ಟು ನಡೆದಪ್ಪ ಅಂತಂದ್ರ ನಿನ್ನ ಮನೆಯೊಳಗ ತುಂಬಿದ ಬೆಳದಿಂಗಳಾಗ್ತೈತಿ. ಮರಿಬೇಡ ಗೌಡ, ನಿನಗೆ ಒಳ್ಳೇದಾಗಲಿ.
ಆಗಲ್ರಿಪ್ಪ.
ಕ್ವಾಣೂರ ಕರೆಸಿದ್ದನ ಹಬ್ಬದಲ್ಲಿ ನನ್ನಪ್ಪ ಗುರು ಕರೆಸಿದ್ದ ಪಂಚೇರ ಗಾಂಜಿ ತಂಬಾಕವನ್ನು ಮಿದ್ದಿ ರೇಷ್ಮೆ ಬಟ್ಟೆಯನ್ನು ತೊಯ್ಸಿ ವಜ್ರದ ಹರಳನ್ನು ಹಾಕಿ ರತ್ನದ ಬೆಂಕಿಯನ್ನು ಹಚ್ಚಿ ನನ್ನಪ್ಪ ಕರೆಸಿದ್ದ ಸೇನೆಗೆ ಬಂಗಾರದ ಚಿಲುಮೆಯಲ್ಲಿ ಸೇದಲು ಕೊಟ್ಟಿದ್ದೆ. ಈಗ ನನ್ನಪ್ಪ ಗುರು ಕರೆಸಿದ್ದ ಗಾಂಜಾ ತಂಬಾಕವನ್ನು ಸೇದಿ ಸಿದ್ಧ ಪತ್ರೆಯನ್ನು ಸೇದಿ ಶುದ್ಧಾದ ಭಾವದಲ್ಲಿ ಹೂವಿನಲ್ಲಿ ಹುಲಿಗ್ಯಾನ, ಮಗ್ಗಿ ಒಳಗ ಮಲಿಗ್ಯಾನ. ನನ್ನಪ್ಪ ಗುರು ಕರೆಸಿದ್ದ ಹೂವಿನೊಳಗ ಹುದುಗಿ ಮಲ್ಲಿಗೆ ಒಳಗ ಮಲಗಿ ಈಗ ನನ್ನಪ್ಪ ವಿಶ್ರಾಂತಿಯನ್ನು ಗಳೆಯುತ್ತಿದ್ದಾನೆ. ಇಲ್ಲಿಯವರೆಗೆ ಢಂಕನಾಡ ದೈಗೊಂಡಗೌಡ ಕ್ವಾಣೂರು ಮಠದಲ್ಲಿ ಹಾಕಿರುವ ಕರಿಕಟ್ಟಿದ ಹಬ್ಬದ ಕಾರ್ಯಕ್ರಮ ಮುಕ್ತಾಯವಾಯಿತು. ನನ್ನ ಆತ್ಮೀಯ ಕಲಾಬಂಧುಗಳೇ, ಈ ಬಬಲೇಶ್ವರ.